Hi friends, welcome to my channel TV ಕಥೆಗಳು. ಬನ್ನಿ, ಅಮೃತಧಾರೆ ಇವತ್ತಿನ ಸಂಚಿಕೆ ಏನಾಗುತ್ತೆ ಅಂತ ನೋಡ್ಕೊಂಬರೋಣ. ನೀವೇನಾದರೂ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡೋದಾದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಈ ಕಡೆ ಜಯದೇವ್ ಮಾಮ್ ಅಜ್ಜಿನ ಆಸ್ತಿನ ನಾವು ಪಡ್ಕೊಳ್ಬೋದಲ್ಲ ಅಂತ ಕೇಳ್ತಾ ಇರ್ತಾರೆ. ಆಗ ಶಕುಂತಲಾ ಅವರು ಹೇಳ್ತಾರೆ, ಅದು ಗೌತಮು ಅವರಿಗೆ ಅಂತ ಕೊಟ್ಟಿರೋ ಆಸ್ತಿ, ಮತ್ತೆ ಅಜ್ಜಿ ಕೂಡ ಅದರಲ್ಲಿ ದುಡ್ದಿದ್ದಾರೆ, ಅವರು ಯಾವುದೇ ಕಾರಣಕ್ಕೂ ಒಂದು ಬಿಡಿಗಾಸು ಬಿಚ್ಚೋದಿಲ್ಲ, ನೀನು ಮಾತ್ರ ಅದಕ್ಕೆ ಕೈಯಾಗಬೇಡ, ಬೇರೆ ಏನಾದರೂ ಪ್ಲ್ಯಾನ್ ಮಾಡು ಅಂತ ಹೇಳಿ ಇಲ್ಲಿ ಹೋಗಿ ಹೇಳಿ ಹೋಗಿರ್ತಾರೆ. ಆಗ ಇದನ್ನು ಕೇಳಿಸಿಕೊಂಡ ದಿಯಾ ಆಗ ಕೇಳ್ತಾರೆ, ಯಾಕೆ ಜಯ ಪ್ರಾಪರ್ಟಿ ಎಲ್ಲ ಕೇಳ್ತಾ ಇದ್ದೀಯಾ ಅಂತ ಹೇಳಿ ಕೇಳ್ತಾ ಇರ್ತಾರೆ. ಆಗ ಅಜ್ಜಿಗೆ ಡೆಡ್ ಎಂಡ್ ಪೀಸು, ಆಗಲೇ ವಯಸ್ಸಾಗಿದೆ, ಅವರು ಇಷ್ಟೆಲ್ಲ ಆಸ್ತಿ ಇಟ್ಕೊಂಡು ಅನುಭವಿಸ್ಲಿಕ್ಕೆ ಆಗಲ್ಲ, ನಾವಾದರೂ ಅನುಭವಿಸ್ತೇವೆ, ನಮಗಾದರೂ ಕೊಡ್ಬೋದಲ್ಲ, ಅದನ್ನು ಹೇಗೆ ಪಡ್ಕೊಳ್ಬೇಕು ಅಂತ ನನಗೆ ಗೊತ್ತಿದೆ, ಜಸ್ಟ್ ವಾಚ್ ಆ್ಯಂಡ್ ಸಿ ಅಂತ ಹೇಳಿ ಇಲ್ಲಿ ಅಂತ ಹೇಳ್ತಾರೆ. ಆಗ ದಿಯಾ ಹೇಳ್ತಾರೆ, ಅತ್ತೆ ಹೇಳಿದ್ರಲ್ಲ ಅದನ್ನು ನಾವು ಪಡ್ಕೊಳ್ಳಿಕ್ಕೆ ಆಗಲ್ಲ ಅಂತ ಹೇಳಿದ್ರಲ್ಲ ಅಂತ ಇಲ್ಲಿ ಹೇಳ್ತಾರೆ. What baby, ನೀನು ನನ್ನ ಹತ್ರನೇ ಚಾಲೆಂಜ್ ಮಾಡ್ತೀಯ, ಅದನ್ನು ಹೇಗೆ ಪಡ್ಕೊಳ್ಬೇಕು ಅಂತ ನನಗೆ ಗೊತ್ತಿದೆ, ನೀನು ಸುಮ್ಮನೆ ನೋಡ್ತಾ ಇರು, ಅದೆಲ್ಲ ನಮ್ಮ ಕೈಗೆ ಬಂದೇ ಬರುತ್ತೆ ಅಂತ ಹೇಳಿ ಇಲ್ಲಿ ಜಯದೇವು ಹೇಳ್ತಾ ಇರ್ತಾರೆ. ಹಾಗೆ ಈ ಕಡೆ ಅವರು ಕಾಲ್ ಮಾಡಿ ಹೇಳ್ತಾರೆ, ನಾಳೆ ಸರ್ ನಮ್ಮನೆ ಹತ್ರ ನೀವು ಬರ್ತೀರಾ ಅಂತ ಹೇಳಿ ಲಾಯರ್ಗೆ ಕಾಲ್ ಮಾಡಿ ಇಲ್ಲಿ ಕರೀತಾರೆ. ಅದೇ ರೀತಿ ಈ ಕಡೆ ಲಕ್ಷ್ಮೀಕಾಂತ್ ತುಂಬಾನೇ ಖುಷಿಯಲ್ಲಿರ್ತಾರೆ. ಯಾಕಂದರೆ ಅಜ್ಜಿ ಬಂದಿರೋದು ನೋಡಿ ಅವ್ರಿಗೆ ತುಂಬಾನೇ ಖುಷಿಯಾಗಿರುತ್ತೆ. ಹಾಗೆ ಶಕುಂತಲಾ ಅವರಿಗೆ ಮತ್ತು ಜಯದೇವ್ಗೆ ತಕ್ಕ ಪಾಠ ಕಲಿಸೇ ಕಲಿಸ್ತಾರೆ ಅಂತ ಹೇಳಿ ಲಕ್ಷ್ಮೀಕಾಂತ್ ಕೂಡ ಇಲ್ಲಿ ತುಂಬಾನೇ ಖುಷಿಯಲ್ಲಿ ಇರ್ತಾರೆ. ಈ ಖುಷಿನ ಆನಂದ್ಗೂ ಹಂಚ್ಕೊಬೇಕಲ್ಲ ಅಂತ ಹೇಳಿ ಅವರು ಆನಂದ್ ಅವರಿಗೆ ಕಾಲ್ ಮಾಡಿ ಹೇಳ್ತಾರೆ. ಆಗ ಆನಂದ್ ಅವರು, ಹೇಳಿ ಅಂಕಲ್, ಏನು ಕಾಲ್ ಮಾಡಿದ್ದೀರಾ ಅಂತ ಇಲ್ಲಿ ಹೇಳ್ತಾರೆ. ಆಗ ಆನಂದ್, ಅಜ್ಜಿ ಬಂದಿದ್ದಾರೋ ಕಣೋ ಅಂತ ಇಲ್ಲಿ ಹೇಳ್ತಾರೆ. ಹೌದಾ ಅಂತ ಇಲ್ಲಿ ಹೇಳ್ತಾರೆ. ಹೌದು ಆನಂದಪ್ಪ, ಇಲ್ಲಿ ಶಾಕುಂತಲನ ಅಜ್ಜಿಯವರು ಗಿರಿಗಿಟ್ಲೆ ಆಡಿಸ್ದಂಗೆ ಆಡಿಸ್ತಾ ಇದ್ದಾರೆ. ಹಾಗೆ ಅವರು ಗೌತಮ್ನ ಮತ್ತು ಭೂಮಿಕನ್ನ ಮತ್ತೆ ನನ್ನ ಮರಿಮಕ್ಕಳನ್ನ ನೋಡಲಿಕ್ಕೆ ಬಂದಿದ್ದೇನೆ ಅಂತ ಹೇಳ್ತಾರೆ. ಅವರು ಆದಷ್ಟು ಬೇಗ ಎಲ್ಲಿದ್ದಾರೆ, ಅವರ ಅಡ್ರೆಸ್ಸು ತಿಳ್ಕೊಬೇಕು ಅಂತ ಕೇಳ್ತಾ ಇದ್ರು ಅಂತ ಇಲ್ಲಿ ಹೇಳ್ತಾ ಇರ್ತಾರೆ. ಆಗ ಆನಂದ್ ಅವರು, ಹೌದಾ, ಹಾಗಾದರೆ ಅಜ್ಜಿದೇ ಹವಾ, ಅಜ್ಜಿ ಬಂದಿದ್ದಾರೆ ಅಂದರೆ ಗೌತಮ್ ಮತ್ತೆ ಭೂಮಿಕಾ ಅವರು ಒಂದಾಗಿ ಒಂದಾಗ್ತಾರೆ. ಹಾಗೆ ಅಜ್ಜಿ ಮಾತನ್ನ ಗೌತಮ್ ಯಾವಾಗೂ ತೆಗ್ದಾಕೋದಿಲ್ಲ, ಅವರ ಮಾತನ್ನ ಕೇಳೇ ಕೇಳ್ತಾನೆ, ಅಜ್ಜಿ ಬಂದದ್ದು ಒಳ್ಳೇದಾಯ್ತು ಅಂತ ಹೇಳಿ ಇಲ್ಲಿ ಆನಂದ್ ಅವರು ತುಂಬಾನೇ ಖುಷಿಯಲ್ಲಿ ಹೇಳಿ ಫೋನನ್ನು ಕಟ್ ಮಾಡ್ತಾರೆ. ಹಾಗೆ ಈ ಕಡೆ ಭಾಗ್ಯಮ್ಮ ಅವರು ಕೂಡ ಹೇಳ್ತಾ ಇರ್ತಾರೆ, ಅತ್ತೆ ಬಂದಿದ್ದಾರ, ಹಾಗಾದರೆ ನಮಗೆ 100 ಆನೆ ಬಲ ಬಂದಷ್ಟು ನಮಗೆ ಬಲ ಬಂದಾಯಿತು. ಅತ್ತೆ ಹೇಳಿದ ಮಾತನ್ನ ಗೌತಮು ಕೇಳಬೇಕು, ಈ ಕಡೆ ಭೂಮಿಕಾನು ಕೇಳಬೇಕು. ಇಲ್ಲ ಅಂದರೆ ಅತ್ತೆ ಸುಮ್ಮನೆ ಇರೋದಿಲ್ಲ. ಯಾಕಂದರೆ ಅವರು ಸಣ್ಣ ವಯಸ್ಸಿನಿಂದ ಅವರನ್ನು ತುಂಬಾ ಪ್ರೀತಿಯಿಂದ ಸಾಕಿದ್ದಾರೆ. ಹಾಗೆ ಅವರು ಅಜ್ಜಿ ಹೇಳಿದ ಮಾತನ್ನು ಗೌತಮ ಕೂಡ ಯಾವತ್ತೂ ಕೂಡ ತೆಗೆದಾಕಲ್ಲ. ಹಾಗೆ ಭೂಮಿಕಾನು ಕೂಡ ಅಜ್ಜಿಗೆ ತುಂಬಾನೇ ಗೌರವ ಕೊಡ್ತಾರೆ. ಹಾಗೆ ಅಜ್ಜಿ ಮಾತನ್ನ ಕೇಳಿ ಅವರಿಬ್ಬರು ಒಂದಾಗಿ ಒಂದಾಗ್ತಾರೆ. ದೇವರ ಥರ ಅವರು ಇವರ ಬಾಳಿನಲ್ಲಿ ಬಂದರು, ಆದಷ್ಟು ಬೇಗ ಅವರು ಒಂದಾಗ್ತಾರೆ ಅಂತ ಹೇಳಿ ಇಲ್ಲಿ ಭಾಗ್ಯಮ್ಮ ಅವರು ಕೂಡ ಹೇಳ್ತಾ ಇರ್ತಾರೆ. ಆಗ ಆನಂದ್ ಅವರು, ಅಪರ್ಣ ಅವರು ಕೂಡ ಹೌದಮ್ಮ, ಅವರು ಒಂದಾಗೋದೇ ನಮಗೆ ಖುಷಿ ಅಂತ ಹೇಳಿ ಅವರು ಕೂಡ ಇಲ್ಲಿ ಹೇಳ್ತಾ ಇರ್ತಾರೆ. ಹಾಗೆ ಈ ಕಡೆ ಅಪ್ಪು ಮತ್ತೆ ಮಿಂಚು ಕೂಡ ಇಲ್ಲಿ ಪ್ಲ್ಯಾನ್ ಮಾಡ್ತಾ ಇರ್ತಾರೆ. ಅಪ್ಪ ಅಮ್ಮನ್ನ ಹೇಗಾದರೂ ಮಾಡಿ ಒಂದು ಮಾಡಬೇಕಲ್ಲ ಅಂತ ಹೇಳಿ ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ. ಆಗ ಅಪ್ಪು ಕೂಡ ಮಿಂಚು ನಾಳೆ ನಮ್ಮಮ್ಮನ ಬರ್ತಡೇ ಇದೆ ಅಂತ ಹೇಳಿ ಹೇಳ್ತಾರೆ. ಆಗ ಮಿಂಚು ಹೌದಾ, ತುಂಬ ಖುಷಿಯಾಯಿತು, ಹಾಗಿದ್ರೆ ನಾವು ಈ ಥರ ಪ್ಲ್ಯಾನ್ ಮಾಡೋಣ, ಹೇಗೋ ನಿಮ್ಮ ಮಮ್ಮಿ ಅಲ್ಲಿ ಕೇಕ್ ಕಟ್ ಮಾಡಲಿಕ್ಕೆ ನಮ್ಮನ್ನೆಲ್ಲ ಕರೆಯಲ್ಲ, ಅದೇ ರೀತಿಯಾಗಿ ನಾವು ಬೆಳಿಗ್ಗೆ ಈ ವಠಾರದ ಜನರಿಗೆಲ್ಲ ಹೇಳೋಣ, ನಮ್ಮ ಅಮ್ಮನ ಬರ್ತಡೇ ಇದೆ, ಎಲ್ಲರೂ ನಾವು ಸೇರಿ ಆಚರಿಸೋಣ ಅಂತ ಹೇಳಿ ಹೇಳೋಣ. ಹಾಗೆ ಇಲ್ಲಿ ಪಪ್ಪನೂ ಬರ್ತಾರೆ, ಮಮ್ಮಿನೂ ಬರ್ತಾರೆ, ನಾವೆಲ್ಲರೂ ಕೂಡಿ ಕೇಕ್ ಕಟ್ ಮಾಡ್ಬೋದಲ್ಲ, ಹಾಗೆ ನೀನು ಪಪ್ಪಾಗೂ ಕೇಕ್ ತಿನ್ನಿಸ್ಬೋದು, ಮಮ್ಮಿಗೂ ಕೇಕ್ ತಿನ್ನಿಸ್ಬೋದು, ಹಾಗೆ ಪಪ್ಪಾನು ಮಮ್ಮಿಗೂ ಕೇಕ್ ತಿನ್ನಿಸ್ಬೋದಲ್ಲ ಅಂತ ಇಲ್ಲಿ ಹೇಳ್ತಾರ. ಆಗ ಅಪ್ಪು ಕೂಡ ಹೌದಾ, ಸೂಪರ್ ಐಡಿಯಾ, ಹಾಗೆ ಮಾಡೋಣ ಅಂತ ಹೇಳಿ ಇಲ್ಲಿ ಅಪ್ಪು ಕೂಡ ಇಲ್ಲಿ ಹೇಳ್ತಾರೆ. ಹಾಗೆ ಈ ಕಡೆ ಜಯದೇವ್ ಕೂಡ ಅಜ್ಜಿ ಆಸ್ತಿಯನ್ನ ಪಡ್ಕೊಳ್ಳಿಕ್ಕೆ ಲಾಯರ್ನು ಕೂಡ ಕಳಿಸಿರ್ತಾರೆ. ಹಾಗೆ ಲಾಯರ್ ಬಂದು ಹೇಳಿ ಸರ್, ಏನು ಕೆಲಸ ಆಗಬೇಕು ಅಂತ ಇಲ್ಲಿ ಹೇಳ್ತಾರೆ. ಆಗ ನಿಮ್ಮಿಂದ ಈ ಥರ ಒಂದು ಕೆಲಸ ಆಗಬೇಕು, ನನ್ನ ಅಜ್ಜಿ ಹೆಸರಿಗೆ ಇಲ್ಲಿ ಎಲ್ಲ ಪ್ರಾಪರ್ಟಿಗಳಿದೆ, ಆದರೆ ಅವರು ಸೈನ್ ಹಾಕ್ಲಿಕ್ಕೆ ಒಪ್ಪಲ್ಲ, ಆದರೆ ಅದನ್ನು ನಾನು ಹೇಗೆ ಪಡ್ಕೊಳ್ಬೋದು ಅಂತ ಹೇಳಿ ಅಂತ ಇಲ್ಲಿ ಹೇಳ್ತಾರೆ. ಆಗ ಲಾಯರ್ ಅವರು ಹೇಳ್ತಾರೆ, ಸರ್ ಅದನ್ನು ನೀವು ಒಂದು ಕೆಲಸ ಮಾಡಬೇಕು ಸರ್, ಅವರಾಗೆ ಸೈನ್ ಮಾಡಲಿಲ್ಲ ಅಂದರೆ ನೀವು ಅವರು ಗಿಫ್ಟ್ ಕೊಡೋ ಥರ ಬೇರೆ ಫೇಕ್ ಅರ್ಜಿನ ಕ್ರಿಯೇಟ್ ಮಾಡಿ ಅವರು ನಿಮಗೆ ಕೊಟ್ಟ ಥರ ನೀವು ಒಂದು ಫೋಟೋವನ್ನು ಹೊಡೆಸ್ಕೊಂಡು ಅದನ್ನು ನೀವು ಆ ಫೋಟೋನ ಅದರಲ್ಲಿ ಅಜ್ಜಿ ಹತ್ರ ಸೈನ್ ಮಾಡಿಸ್ಕೊಂಡ್ರೆ ಹೇಗಾದರೂ ಮಾಡಿ ಅದನ್ನು ನಿಮ್ಮ ಹೆಸರಿನಲ್ಲಿ ಮಾಡಿಸ್ಕೊಳ್ಬೋದು ಸರ್ ಅಂತ ಇಲ್ಲಿ ಹೇಳ್ತಾರೆ. ಆಗ ಹೌದಾ, ಹಾಗಾದರೆ ಒಳ್ಳೆ ಪ್ಲ್ಯಾನನ್ನೇ ಕೊಟ್ರಿ, ನಾನು ಆದಷ್ಟು ಬೇಗ ಫೇಕ್ ಅರ್ಜಿನ ರೆಡಿ ಮಾಡ್ತೀನಿ, ನೀವು ಅದಕ್ಕೆ ಏನೇನು ಡಾಕ್ಯುಮೆಂಟ್ ಬೇಕೋ ಅದನ್ನೆಲ್ಲ ನೀವು ರೆಡಿ ಮಾಡ್ಕೊಳ್ಳಿ, ಆದಷ್ಟು ಬೇಗ ಆ ಆಸ್ತಿ ನನ್ನ ಕೈಗೆ ಬರಬೇಕು, ಹಾಗೆ ಇದನ್ನೆಲ್ಲ ನಾನೇ ಪಡ್ಕೊಂಡದ್ದು ಅಂತ ಅದು ಯಾರಿಗೆ ಗೊತ್ತಾಗಬಾರ್ದು, ಆ ರೀತಿಯಲ್ಲಿ ಪ್ಲ್ಯಾನ್ ಮಾಡಿ ನೀವು ಎಷ್ಟು ಕೇಳ್ತೀರೋ ಅದರ ಎರಡರಷ್ಟು ನಾನು ಹಣವನ್ನು ನಿಮಗೆ ಕೊಡ್ತೇನೆ ಅಂತ ಹೇಳಿ ಇಲ್ಲಿ ಹೇಳ್ತಾರೆ.
ಆಗ ಆಯ್ತು ಸರ್ ಅಂತ ಹೇಳಿ ಅವರು ಹೇಳಿ ಅಲ್ಲಿಂದ ಹೋಗ್ತಾರೆ. ಆಗ ಜಯದೇವಿ ಕಡೆ ತುಂಬಾನೇ ಖುಷಿಯಲ್ಲಿರ್ತಾರೆ. ಏ ಮುದ್ಕಿ, ಆಗ್ಲೇ ನೀನು ಡೆಡ್ ಎಂಡ್ ಪೀಸ್ ಆಗಿದ್ದೀಯ, ನಿನಗೆ ಆಗ್ಲೇ ವಯಸ್ಸಾಗಿದೆ, ನೀನು ಇಷ್ಟೆಲ್ಲ ಆಸ್ತಿ ಹಿಡ್ಕೊಂಡು ಏನ್ ಮಾಡ್ತೀಯ? ಅದೇ ನಾನಾದ್ರೆ ಆರಾಮಾಗಿ ಸುಖವಾಗಿ ಇರ್ಬೋದು. ಮುದುಕಿ, ನೀನು ಈ ಟೈಮಲ್ಲಿ ಬಂದದ್ದು ನನಗೆ ಒಳ್ಳೇದಾಯಿತು. ಎಲ್ಲ ಕೈ ಬಿಟ್ಟು ಹೋಗೋ ಸಮಯದಲ್ಲಿ ನೀನು ಬಂದು ನನ್ನ ಕೈ ಹಿಡಿತಿದ್ದೀಯ, ಅದಕ್ಕಾಗಿ ನಿನಗೆ ಒಂದು thanks ಹೇಳ್ತೇನೆ ಮುದುಕಿ ಅಂತ ಹೇಳಿ ಇಲ್ಲಿ ಜಯದೇವು ಕೂಡ ಇಲ್ಲಿ ಹೇಳ್ತಾ ಇರ್ತಾರೆ. ಹಾಗೆ ಈ ಕಡೆ ಭೂಮಿಕಾ ಅವರ ಬರ್ತಡೇ ಇರೋದ್ರಿಂದ ಭೂಮಿಕಾ ಅವರು ಕೂಡ ಬೆಳಿಗ್ಗೆ ಬೇಗ ಎದ್ದು ಹಾಗೆ ಸ್ನಾನ ಮಾಡಿ ಹಾಗೆ ದೇವರಿಗೆ ಪೂಜೆ ಮಾಡಿ ಹೊರಡ್ತಾ ಇರ್ತಾರೆ. ಹಾಗೆ ಅಪ್ಪು ಕೂಡ ಈ ಕಡೆ ಎದ್ದು ಹ್ಯಾಪಿ ಬರ್ತಡೇ ಅಮ್ಮ ಅಂತ ಇಲ್ಲಿ ಹೇಳ್ತಾರೆ. Thank you ಕಂದ ಅಂತ ಹೇಳ್ತಾರೆ. ಹಾಗೆ ಮಲ್ಲಿ ಕೂಡ ಹ್ಯಾಪಿ ಬರ್ತಡೇ ಅಂತ ಇಲ್ಲಿ ಹೇಳ್ತಾರೆ. ಆಗ ಮಲ್ಲಿಗೂ ಕೂಡ thank you ಅಂತ ಹೇಳ್ತಾರೆ. ಹಾಗೆ ಈ ಕಡೆ ಗೌತಮು ಕೂಡ ಇಲ್ಲಿ ಮನೆಯಲ್ಲಿ ಭೂಮಿಕಾ ಅವರ ಫೋಟೋವನ್ನು ಇಟ್ಕೊಂಡು ಹ್ಯಾಪಿ ಬರ್ತಡೇ ಭೂಮಿಕಾ ಅವರೇ, ನೀವು 5 ವರ್ಷಗಳ ಕಾಲ ನನ್ನಿಂದ ದೂರನೇ ಇದ್ದೀರಾ, ನೀವು ಆದಷ್ಟು ಬೇಗ ನನ್ನ ಜೊತೆ ಬಂದೇ ಬರ್ತೀರಾ, ಹಾಗೆ ನಾವೆಲ್ಲರೂ ಕೂಡಿ ನಿಮ್ಮ ಬರ್ತಡೇಯನ್ನು ನಾವು ಗ್ರ್ಯಾಂಡಾಗಿ ಸೆಲೆಬ್ರೇಷನ್ ಮಾಡ್ತಾ ಇದ್ದೇವೆ. ಇಷ್ಟು ವರ್ಷಗಳ ಕಾಲ ನಿಮ್ಮನ್ನು ನೋಡ್ದೇನೆ ನಾನು ತುಂಬಾನೇ ಕಳವಳದಲ್ಲಿದ್ದೆ, ಆದರೆ ಈ ಸತಿ ಆದರೂ ನೀವು ನನ್ನ ಕಣ್ಣೆದುರಿಗೆ ಬಂದಿದ್ದೀರಾ. ಆದರೆ ಮುಂದಿನ ದಿನಗಳಲ್ಲಿ ನೀವು ನನ್ನ ಜೊತೆಯಲ್ಲೇ ಇದ್ದು ನಾವು ಒಟ್ಟಾಗಿ ಕೇಕ್ ಮಾಡ್ತೇವೆ ಅಂತ ನನಗೆ ನಂಬಿಕೆ ಇದೆ. ಹಾಗೆ ನಮ್ಮ ಮಕ್ಕಳೆಲ್ಲರೂ ಕೂಡ ನಾವೆಲ್ಲರೂ ಒಂದಾಗಿ ಇರ್ತೇವೆ ಅಂತ ಕೂಡ ನನಗೆ ನಂಬಿಕೆ ಇದೆ. ಆದಷ್ಟು ಬೇಗ ನಾವಿಬ್ಬರು ಒಂದಾಗೋ ಥರ ದೇವರು ನಮ್ಮನ್ನು ಮಾಡೇ ಮಾಡ್ತಾನೆ ಅಂತ ಹೇಳಿ ಇಲ್ಲಿ ಗೌತಮ್ ಅವರು ಅನ್ಕೊಳ್ತಾ ಇರ್ತಾರೆ. ಮನಸ್ಸಿನಲ್ಲಿ ಅಂದ್ಕೊಳ್ತಾ ಇರ್ತಾರೆ, ನಾನು ಭೂಮಿಕಾಗೆ ವಿಶ್ ಮಾಡಬೇಕು, ಹಾಗೆ ಕೇಕ್ ತಿನ್ನಿಸ್ಬೇಕು ನನ್ನ ಕೈಯಾರೆ ಅಂತ ಇಲ್ಲಿ ಅನ್ಕೊಳ್ತಾ ಇರ್ತಾರೆ. ಹೋಗಿ ವಿಶ್ ಮಾಡೋಣ ಅಂತ ಹೇಳಿ, ಆದರೆ ಮತ್ತೆ ಅನ್ಕೊಳ್ತಾರೆ ಅವರು ಎಲ್ಲಾದರೂ ಬೈದ್ರೆ ಅಂತ ಹೇಳಿ ಸುಮ್ಮನೆ ಆಗ್ತಾರೆ. ಹಾಗೆ ಈ ಕಡೆ ಭೂಮಿಕಾ ಅವರು ಕೂಡ ಶಾಲೆಗೆ ಹೊರಡ್ಲಿಕ್ಕೆ ಅಂತ ಇಲ್ಲಿ ಕೆಳಗೆ ಬರ್ತಾ ಇರ್ತಾರೆ. ಹಾಗೆ ಗೌತಮ್ ಅವರು ಕೂಡ ಇಲ್ಲಿ ಬರ್ತಾರೆ. ಆಗ ವಠಾರದವರೆಲ್ಲರೂ ಕೂಡ ಭೂಮಿಕಾ ಬರ್ತಾ ಇರೋದನ್ನ ನೋಡಿ ಹ್ಯಾಪಿ ಬರ್ತ್ಡೇ ಭೂಮಿಕಾ ಅಂತ ಹೇಳಿ ಸಾಂಗನ್ನು ಹಾಡ್ತಾರೆ. ಆಗ ಭೂಮಿಕಾ ಅವರಿಗೆ ತುಂಬಾನೇ ಖುಷಿ ಆಗುತ್ತೆ. ಹಾಗೆ ಗೌತಮ್ ಅವರಿಗೂ ಕೂಡ ತುಂಬಾನೇ ಖುಷಿ ಆಗುತ್ತೆ. ಆಗ ಹ್ಯಾಪಿ ಬರ್ತ್ಡೇ ಭೂಮಿಕಾ ಅಂತ ಹೇಳಿ ತುಂಬಾನೇ ಖುಷಿಯಿಂದ ಅವರು ವಿಶ್ ಮಾಡ್ತಾರೆ. ಆಗ ಅಲ್ಲಿದ್ದ ಓನರ್ ಅವರೆಲ್ಲರೂ ಕೂಡ ಹ್ಯಾಪಿ ಬರ್ತ್ಡೇ ಭೂಮಿಕಾ ಅಂತ ಹೇಳಿ ಎಲ್ಲರೂ ಕೇಕನ್ನು ತಿಳಿಸಿ ಅಂತ ಹೇಳ್ತಾರೆ. ಆಗ ಎಲ್ಲರೂ ತಿನ್ನಿಸ್ತಾ ಇರುವಾಗ ಗೌತಮ್ ಅವರು ಕೂಡ ಅಲ್ಲೇ ನಿಂತಿರುವಾಗ ಗೌತಮ್ ಏನ್ ಮಾಡ್ತಿದ್ದೀಯಾ, ಕೇಕ್ ತಿನ್ಸಪ್ಪ ಅಂತ ಇಲ್ಲಿ ಹೇಳ್ತಾರೆ. ಆಗ ಗೌತಮ್ ಅವರು ಕೂಡ ತುಂಬಾನೇ ಖುಷಿಯಿಂದ ಕೇಕನ್ನ ತಿನ್ನಿಸ್ತಾರೆ. ಆಗ ಅದನ್ನ ನೋಡಿದ ಮಿಂಚು, ಅಪ್ಪು ಹಾಗೆ ಮಲ್ಲಿ ಅವರೆಲ್ಲರೂ ಕೂಡ ಖುಷಿಯಾಗ್ತಾರೆ. ಹಾಗೆ ಭೂಮಿಕಾ ಅವರು ಕೂಡ ಇಡೀ ವಟಾರದ ಜನಕ್ಕೆ ಕೂಡ thanks ಅನ್ನ ಹೇಳ್ತಾರೆ. ಮತ್ತು ಭೂಮಿಕಾ ಅವರು ಕೂಡ ಗೌತಮ್ ಕೈಯಿಂದ ಕೇಕನ್ನ ತಿಂದಿರೋದನ್ನ ಮನಸ್ಸಿನಲ್ಲಿ ನೆನೆಸ್ಕೊಂಡು ಹಾಗೆ ಹಳೆ ನೆನಪುಗಳನ್ನ ಅವರು ಮಾಡ್ತಾ ಇರ್ತಾರೆ. ಹಾಗೆ ಇಲ್ಲಿನವರೆಗೆ ಇವತ್ತಿನ ಸಂಚಿಕೆ. Thank you for watching.